ಎಲ್ಲರಿಗೂ ನಮಸ್ಕಾರ. ನಾನು doctor Shivaraj, A C P CEN crime police ಠಾಣೆ, ಹುಬ್ಬಳ್ಳಿ ಧಾರವಾಡ ನಗರ. ಇಂದು ತಮಗೆ ಒಂದು ಮುಖ್ಯವಾದ ಹಾಗೂ ತುರ್ತು ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಡಲು ಬಯಸುತ್ತೇನೆ. ಅದು ಏನೆಂದರೆ ಡಿಜಿಟಲ್ ಅರೆಸ್ಟ್ ವಂಚನೆ. ಡಿಜಿಟಲ್ ಅರೆಸ್ಟ್ ವಂಚನೆ ಕೆಲ ದಿನಗಳಿಂದ ಕೆಲ ತಿಂಗಳಲ್ಲಿ ಸ್ವಲ್ಪ ಕಮ್ಮಿಯಾಗಿ ರಿಪೋರ್ಟ್ ಆಗ್ತಾ ಇತ್ತು. ಬಟ್ ಈ ದಿನಗಳಲ್ಲಿ, ಈ ಮಾಹೆಯಲ್ಲೇ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಮೂರು ರಿಪೋರ್ಟ್ ಆಗಿವೆ. ಆ ನಿಟ್ಟಿನಲ್ಲಿ ಇದರ ಬಗ್ಗೆ ಮಾಹಿತಿ ಹಾಗೂ ಜಾಗೃತಿ ಅತಿ ಮುಖ್ಯವಾಗಿದೆ. ಹಾಗಾಗಿ ಡಿಜಿಟಲ್ ಅರೆಸ್ಟ್ ಅಲ್ಲಿ ಏನು ಮಾಡ್ತಾರೆ ಈ ಡಿಜಿಟಲ್ ವಂಚಕರು? ಪೊಲೀಸ್, ಕಸ್ಟಮ್ಸ್ ವಿಭಾಗ, ಇಡಿ ಅಥವಾ ಸಿಬಿಐ ಅಂತ ಹೇಳಿ ತಮಗೆ ವಿಡಿಯೋ ಕಾಲ್ ಮುಖಾಂತರ ತಮ್ಮನ್ನು ಡಿಜಿಟಲ್ ಅರೆಸ್ಟ್ ಅಲ್ಲಿ ಒಳಗಾಗಿದ್ದೀರಾ, ಏಕೆ ತಮ್ಮ I D ಅಥವಾ ತಮ್ಮ ಹೆಸರಿನಲ್ಲಿ ಯಾವುದಾದರೂ ಒಂದು ಪಾರ್ಸಲ್ನಲ್ಲಿ ತಮ್ಮ ಹೆಸರು ನಮೂದಾಗಿದೆ, ಅದರಲ್ಲಿ ಆ ಐ ಡಿಗಳ ಮುಖಾಂತರ ಮತ್ತೆ ಅದರ ಜೊತೆಗೆ ಒಂದು ಮಾದಕ ದ್ರವ್ಯ, ಕಾನೂನು ಬಾಹಿರ ಮಾದಕ ದ್ರವ್ಯ, ಇಲ್ಲಿಗಲ್ ಡ್ರಗ್ ಅನ್ನು like M D M A ಅಥವಾ ಹೆರಾಯಿನ್ ಬರಾಮದಾಗಿದೆ, ಅದರಿಂದ ತಾವು ಈ ವಿಷಯದಲ್ಲಿ ವಿಚಾರಣೆಗೆ ಒಳಪಡಬೇಕಾಗುತ್ತದೆ ಅಂತ ತಿಳಿಸ್ತಾರೆ. ಅದಾದ್ಮೇಲೆ ಅವರದ್ದು ಇಂಟೆನ್ಷನ್ ಸಿಂಪಲ್ ಇರುತ್ತೆ, ನಿಮ್ಮನ್ನು ಭಯಭೀತಿಗೊಳಿಸಬೇಕು. ಭಯಭೀತಿಗೊಳಿಸಿ ತಮ್ಮಿಂದ ದುಡ್ಡನ್ನು ದೋಚುವುದು ಒಂದೇ ಒಂದು ಅವರದ್ದು ಇಂಟೆನ್ಷನ್ ಇರುತ್ತೆ. ಒಂದು ವೇಳೆ ನೀವು ಭಯಭೀತರಾದಲ್ಲಿ ಅವರು ನಿಮ್ದು PAN card, Aadhaar card, bank account details ಅನ್ನು ತೆಗೆದುಕೊಂಡು ಒ ಟಿ ಪಿ ಅನ್ನು ಜನರೇಟ್ ಮಾಡಿಸ್ಕೊಂಡು ನಿಮ್ಮಿಂದಲೇ ಆ ಇನ್ಫಾರ್ಮೇಶನ್ ತೆಗೆದು ನಿಮ್ಮನ್ನೇ ತಪ್ಪಿತಸ್ಥರನ್ನಾಗಿ ತಿಳಿಸಿ ಒಂದು ಸ್ಕೈಪ್, ಒಂದು ಝೂಮ್ ಕಾಲು ಅಥವಾ ಒಂದು ವಾಟ್ಸಪ್ ವಿಡಿಯೋ ಕಾಲ್ ಮುಖಾಂತರ ನಿಮ್ಮನ್ನ ವಿಡಿಯೋ ಇಂಟರೋಗೇಷನ್ ಮಾಡ್ತಾರೆ ಅಥವಾ ಒಂದು ಡಿಜಿಟಲ್ ಅರೆಸ್ಟ್ ಅಥವಾ ಡಿಜಿಟಲ್ ಇಂಟರೋಗೇಷನ್ ಮಾಡಿ ಅದನ್ನು ನಿಮ್ಮಿಂದ ಒಂದು ದುಡ್ಡನ್ನ ದೋಚುವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಸಫಲರಾಗುವಂತೆ ಮಾಡುತ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವು ಒಂದು ಮುಖ್ಯವಾದ ಅಂಶವನ್ನು ತಿಳಿದುಕೋಬೇಕೇನೆಂದರೆ, ಈ ಡಿಜಿಟಲ್ ಅರೆಸ್ಟ್ ಅಥವಾ ಒಂದು digital intro interrogation police department ಆಗಲಿ ಅಥವಾ ಯಾವುದೋ ಬೇರೆ ಡಿಪಾರ್ಟ್ಮೆಂಟ್ದವರಾಗಲಿ ಮಾಡೋದಿಲ್ಲ. ಇದು ಕಾನೂನು ಬಾಹಿರ. ಒಂದು ಐದು ಮುಖ್ಯ ಅಂಶಗಳನ್ನು ತಾವು ತಿಳ್ಕೋಬೇಕು. ಒಂದು, ಭಯಭೀತರಾಗಲೇಬಾರ್ದು. ಭಯಭೀತರಾಗದಿದ್ದಲ್ಲಿ ಅವರ ಅರ್ಧದಷ್ಟು ಅಟೆಂಪ್ಟ್ ಹುಸಿಯಾಗಿ ಹೋಗ್ಬಿಡುತ್ತೆ. ಎರಡನೇದಾಗಿ, ತಮ್ಮ ಪರ್ಸನಲ್ ಡೀಟೇಲ್ಸ್ ಯಾವುದು ಶೇರ್ ಮಾಡಬಾರ್ದು, like PAN card, Aadhaar card details ಆಗಲಿ, ಒ ಟಿ ಪಿ ಬಂದಲ್ಲಾಗಲಿ ನಾವು ಶೇರ್ ಮಾಡಬಾರ್ದು. ಮೂರನೆಯದಾಗಿ, ಸೈಬರ್ ಹೆಲ್ಪ್ ಲೈನ್ ನಂಬರ್ ಒಂದು ಒಂಬತ್ತು ಮೂರು ಸೊನ್ನೆ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಬೇಕು. ನಾಲ್ಕು, ಸ್ಥಳೀಯ ಪೊಲೀಸ್ ಠಾಣೆ ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ತಾವು ವಿಸಿಟ್ ಮಾಡಿ ಅದರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಬೇಕು. ಆನ್ಲೈನ್ ಮುಖಾಂತರ ಏನಾದರೂ ಕಂಪ್ಲೇಂಟ್ ಮಾಡೋದಿದ್ರೆ cyber crime dot G O V dot in ನಲ್ಲಿ ತಮ್ಮ ಪ್ರಕರಣವನ್ನು ದಾಖಲಿಸಬಹುದು. ಒಟ್ಟಾರೆ ಡಿಜಿಟಲ್ ಅರೆಸ್ಟ್ ಎಂಬುದು ಒಂದು ದೊಡ್ಡ ಸುಳ್ಳು. ನೀವು ತಪ್ಪಿತಸ್ಥರೆಲ್ಲದಿರುವಾಗ ಹೆದರೆದರಿ ಜಾಗೃತರಾಗಿರಿ. ಈ ವಿಷಯವನ್ನ ಆದಷ್ಟು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಎಲ್ಲರಲ್ಲೂ ಹಂಚಿರಿ, ಈ ವಿಷಯವನ್ನು ತಿಳಿಸಿರಿ. ನೆನಪಿರಲಿ, ಸೈಬರ್ ಮೋಸದ ವಿರುದ್ಧ ಜಾಗೃತಿ ಇದ್ದರೆ.